Hi all, welcome back to my another new vlog. So ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಮೆಂಬರ್ಸ್? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಏನಪ್ಪ ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲನೂ ಕೂಡ ನನಗೆ ಒಂಥರ ಹಂಗಿಸ್ತಾರೆ, ಏನಂದರೆ ಏನು ಯಾವಾಗೂ ಎಲ್ಲರಿಗೂ ಕೇಳ್ತೀಯ, ಹೇಗಿದೀಯಾ ಹೇಗಿದೀಯ ಅಂತ. ಸೊ ನಿನಗೆ ಎಲ್ಲರನ್ನೂ ಕಾಲ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ಹೇಳ್ತಾರಾ ನಾವು ಚೆನ್ನಾಗಿದ್ದೀವಿ ಚೆನ್ನಾಗಿಲ್ಲ ಅಂತ. ಆ ವರ್ಡ್ನ ಬಿಟ್ಬಿಡು, ಬೇರೆ ಏನಾದರೂ ಶುರು ಮಾಡೋ, ಆ ಥರ ಏನಕ್ಕೆ ಕೇಳೋದು ಅಂತ ಗೊತ್ತಿಲ್ಲ. ನನಗೆ ಆ ಥರ ಕೇಳೋದ್ರಿಂದ ಒಂಥರ ನನಗೆ ಸ್ಯಾಟಿಸ್ಫ್ಯಾಕ್ಷನು. ಸೊ ನೋಡಿ, ಇಲ್ಲಿ ಒಂದು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀವಿ. ಒಂದೇ ಟೈಮಲ್ಲಿ ಎರಡೆರಡು ವೀಡಿಯೋನ ಯಾವ ಥರ ಶೂಟ್ ಮಾಡೋದು ತುಂಬಾ ಕಷ್ಟ. ನೋಡೋರು ಏನೆಲ್ಲ ಹೇಳ್ತೀರಾ, ತುಂಬ ಸುಲಭವಾಗಿ ಮಾತಾಡ್ಬಿಡ್ತಾರೆ ಕೆಲವೊಬ್ಬರು, ಬಟ್ ನಮ್ಮ ರಿಸ್ಕ್ ನಮಗೇ ಗೊತ್ತಿರುತ್ತೆ. ಸೊ ಇಲ್ಲಿ ಮೇಯ್ನ್ ನಾನು ಇನ್ಸ್ಟಾಗ್ರಾಮಿಗೆ ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೀನಿ, ಅದೇ ಟೈಮಲ್ಲಿ ಯೂಟ್ಯೂಬಿಗೆ ವಿಡಿಯೋ ಮಾಡ್ಕೊಳ್ಬೇಕು ಎರಡು ಮೊಬೈಲಲ್ಲಿ. ಯಾಕಂದರೆ ಪ್ರಾಡಕ್ಟ್ ಇದು ಒಂದೇ ಸತಿ ಬೇರೆ ಏನಾದರೂ ಸಾಂಗು ಬೇರೆ ಥರದ್ದಾದರೆ ಎರಡಕ್ಕೂ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಬೋದು, ಆಪ್ಷನ್ ಇರುತ್ತೆ. ಇಲ್ಲಿ ನನಗೆ ಆಪ್ಷನ್ನೇ ಇಲ್ಲ, ಅದೆಲ್ಲ ಓಪನ್ ಬಾಕ್ಸ್ ಅನ್ಬಾಕ್ಸ್ ಮಾಡೋದು ಎಲ್ಲ ಒಂದೇ ಸತಿಯಲ್ಲಿ ಎರಡಕ್ಕೂ ವೀಡಿಯೋ ಆಗಬೇಕು ಅಂದರೆ ನಾನು ಒಂದೇ ಟೈಮಲ್ಲೇ ವೀಡಿಯೋ ಮಾಡ್ಕೊಳ್ಬೇಕು. ಅದಕ್ಕೊಂದು ಸತಿ ವಾಯ್ಸ್ ಓವರು, ಅದ್ರಲ್ಲಿ ಬರೋ ವಾಯ್ಸ್ ಇದಕ್ಕೆ, ಇದ್ರಲ್ಲಿ ಬರೋ ವಾಯ್ಸ್ ಅದಕ್ಕೆ ಡಿಸ್ಟರ್ಬೆನ್ಸು, ತುಂಬ ತುಂಬಾ ರಿಸ್ಕ್ ಇರುತ್ತೆ. ಬಟ್ ತುಂಬ ಜನ ವೀಡಿಯೋಸ್ ಮಾಡ್ತಾರೆ, ಅವರೆಲ್ಲ ಕಷ್ಟವೂ ಇದೇ ಥರ ಇರುತ್ತೆ. ಸೊ ಕೆಲವರು ಸುಲಭವಾಗಿ ಕಮೆಂಟ್ಸ್ ಹಾಕ್ಬಿಡ್ತೀರಾ, ಅರ್ಥ ಮಾಡ್ಕೊಳ್ಬೇಕು. ಒಂದೇನಾದರೂ ಮಾತಾಡುವಾಗ ಅದು ಹಿಂದೆ ಮುಂದೆ ನೋಡಿ ಮಾತಾಡಬೇಕು ಅಂತ ಹೇಳ್ಕೊಳ್ತೀನಿ. ನಮಗೆ ಅಂತಲ್ಲ, ಬೇರೆಯವರಿಗೂ ನೀವು ಕಮೆಂಟಲ್ಲಿ ಮಾತಾಡ್ಬೋದು, ಅದು ಎಲ್ಲನೂ ಕೂಡ ತುಂಬಾ ರಿಸ್ಕ್ ಇರುತ್ತೆ. ತುಂಬಾ ಸ್ಯಾಕ್ರಿಫೈಸ್ಗಳನ್ನ ಮಾಡಿರ್ತೀವಿ. ಕೆಲವೊಂದು ವಾಯ್ಸ್ ಓವರ್ ಕೊಡಬೇಕು ಅಂದರೆ ಎಷ್ಟೆಲ್ಲ ರಿಸ್ಕ್ ಇರುತ್ತೆ ಅಂತ ನಮಗೇ ಗೊತ್ತು. ಯಾಕಂದರೆ ಹೆಣ್ಮಕ್ಳಿಗೆ ಮನೆಯಲ್ಲಿ ತುಂಬಾ ಜವಾಬ್ದಾರಿಗಳಿರುತ್ತೆ. ಆ ಡೇ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ಈವ್ನಿಂಗ್ ಟೈಮಲ್ಲಿ ಮಕ್ಕಳು ಡಿಸ್ಟರ್ಬೆನ್ಸ್ ಇರಬಾರ್ದು. ವಾಯ್ಸ್ ಓವರ್ ಕೊಡುವಾಗ ಸೈಲೆಂಟು ಕಾಮಾಗಿರಬೇಕು. ನಾವೊಂದು ಮಾತಾಡುವಾಗ ಕೆಲವು ವರ್ಡ್ಸ್ ಇನ್ನೊಬ್ಬರು ಇದ್ದ ಡಿಸ್ಟರ್ಬೆನ್ಸ್ ಇದ್ದಾಗ ನಾವು ಮಾತಾಡಬೇಕು ಅಂದ್ಕೊಂಡಿರೋದನ್ನೇ ಮರ್ತು ಬಿಟ್ಟಿರ್ತೀವಿ, ಅದೆಲ್ಲನೂ ಇರುತ್ತೆ. ಮಾರ್ನಿಂಗ್ ಟೈಮಲ್ಲಿ ಅರ್ಲಿ ಮಾರ್ನಿಂಗು ನೋಡಿ ಈ ಥರ ಕಷ್ಟಗಳು ಪಟ್ಕೊಂಡು ವೀಡಿಯೋ ಶೂಟ್ ಮಾಡ್ತಾಯಿರ್ತೀವಿ. ಅರ್ಲಿ ಮಾರ್ನಿಂಗ್ ಒಂದು 5, 4:30 ಆ ಥರ ಟೈಮಲ್ಲಿ ಕಾಮಾಗಿರುತ್ತೆ ಅಂತ ಎದ್ದು ಆವಾಗ ವಾಯ್ಸ್ ಓವರ್ ಕೊಡೋಕ್ಕೆ ಪಡೋ ಕಷ್ಟಗಳು ತುಂಬಾ ಇರುತ್ತೆ. ಎಲ್ಲನೂ ಕೂಡ ಹೇಳಿದ್ರೆ ನಂಬೋದೇ ಇಲ್ಲ ಕೆಲವೊಬ್ಬರು. ಸೊ ಹೀಗಿರುತ್ತೆ. ನನ್ನ ಜೆನ್ಯೂನಾಗಿ ನಾನು ಹೇಳ್ತಾ ಇದ್ದೀನಿ, ಕೆಲವರು ಅದನ್ನು ಹೇಳೋಕ್ಕೂ ಸಂಕೋಚ ಪಡ್ತಾರೆ, ಹೇಳೋದು ಇಲ್ಲ. ಈಸಿಯಾಗಿ ಏನಿಲ್ಲಪ್ಪ, ಕಾಮನ್ ಅಷ್ಟೇ, ನಾ ಅಷ್ಟೇ ವೀಡಿಯೋ ಏನಿಲ್ಲ ಅಂತಾರೆ. ಅವ್ರ ರಿಸ್ಕ್ನ ಹೇಳಿದ್ರೆ ಎಲ್ಲಿ ಇನ್ನೊಬ್ಬರಿಗೆ ಹೇಳ್ಬಾರ್ದು ಅನ್ನೋದು ಗೊತ್ತಿಲ್ಲ, ಬಟ್ ಹೇಳಲ್ಲ, ತುಂಬಾ ರಿಸ್ಕ್ ಇದೆ. ನಾನು ಹೇಳ್ತಾ ಇದ್ದೀನಿ, ನಿಜ ಇದು. ಸೊ ನೋಡಿ, ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟ್. ನಾನಿವಾಗ ದಿಂಡಿಗಲ್ಲು, ಕುಕ್ಕಡ್ Dindigul ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ಪೇಸ್ಟನ್ನು ಯೂಸ್ ಮಾಡಿ ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಬ್ಯಾಚುಲರ್ಸು ಏನಿಲ್ಲ, ಡೈರೆಕ್ಟ್ ಪಾತ್ರೆಗೆ ಆ ಪೇಸ್ಟನ್ನು ಹಾಕಿ ಚಿಕನ್ ಹಾಕಿ ರೈಸ್ ಹಾಕಿ ಒಂದು 2 ವಿಸಿಲ್ ಹಾಕ್ಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಟೇಸ್ಟ್ ಚೆನ್ನಾಗಿರಬೇಕು, ನಮಗೆ ಅಭ್ಯಾಸ ಅಲ್ವಾ ಮಾಡಿ ಮಾಡಿ, ಹಾಗಾಗ್ಬಿಟ್ಟು ಸ್ವಲ್ಪ ಹೋಲ್ ಗರಂ ಮಸಾಲ, ಸೊ ಹಾಗೆ ಆನಿಯನ್ಸ್ ಎಲ್ಲ ಹಾಕಿ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಇನ್ನೂ ಚೆನ್ನಾಗಿರಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಇದನ್ನು ತಿಂದಾದಮೇಲೆ ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯಿತು. ಇನ್ನೊಂದು ಸತಿ ತಂದು ಮಾಡಬೇಕು ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ಇವಾಗ ಕುಕ್ಕಡ್ದು ಆ್ಯಪು ಡೌನ್ಲೋಡ್ ಮಾಡಿ ಹಾಕ್ಕೊಂಡು ನೀವು ಮಾಡಿದ್ರೆ ನಿಮಗೆ ಸ್ವಲ್ಪ ಆಫರ್ಸ್ ಎಲ್ಲನೂ ಕೂಡ ಇದೆ, ಬೈ ಒನ್ ಗೆಟ್ ಒನ್ನು ಆ ಥರ. ಹಾಗೆ ಇಂಡಿಯನ್ ಸ್ಟೈಲ್ ಸಾಂಬಾರು ಪೌಡರ್ಸು, ಹಾಗೆ idli sambar, normal rice lunch sambar powder ಅದೆಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಾನು ಇನ್ಸ್ಟಾಗ್ರಾಮಿಗೆ ಕೆಲವಷ್ಟು ಇನ್ನೂ ವೀಡಿಯೋಸ್ ಮಾಡಬೇಕು ಸಾಂಬಾರು ಪೌಡರ್ದೆಲ್ಲ. ಸೊ ಆದರೆ ಅದನ್ನು ಮಾಡಿದಾಗ ಸೊ ಟ್ರೈ ಮಾಡ್ತೀನಿ, ನೆಕ್ಸ್ಟ್ ಲಾಂಗ್ ವೀಡಿಯೋ ಯೂಟ್ಯೂಬಿಗೂ ಕೂಡ ಶೇರ್ ಮಾಡ್ತೀನಿ. ಸೊ ನೋಡಿ, ಸಿಂಪಲಾಗೇ ಮಾಡ್ಕೊಂಬಿಡ್ಬೋದು. ಇಲ್ಲಿ ನಾನು ಕೂಡ ಸಿಂಪಲಾಗಿ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಕೆಲವರಿಗೆ ವೆಜ್ ಇಷ್ಟ, ವೆಜ್ ನೋಡೋರಿಗಂತೂ ಸಾರಿ ಕೇಳ್ತೀನಿ, ನಾನ್ ವೆಜ್ ವೀಡಿಯೋಸ್ ಇದ್ದರೆ ಸ್ಕಿಪ್ ಮಾಡಿಬಿಡಿ. ಆಲ್ಮೋಸ್ಟು ತುಂಬ ಜನ ಕೇಳ್ತಾರೆ ನನಗೆ, ತುಂಬ ನಾನ್ ವೆಜ್ ವೀಡಿಯೋಸೇ ಹಾಕ್ತೀರಾ ನೀವು, ನಾವು ವೆಜಿಟೇರಿಯನ್ನು ಏನು ಮಾಡೋದು ನೋಡಲೇಬೇಕು ಅಂತ. ಸೊ ನೋಡಿ, ಈ ಕಿಟ್ಟಲ್ಲಿ ಒಂದು ಸೀಸ್ನಿಂಗ್ ಆಯಿಲ್ನ ಕೊಟ್ಟಿದ್ದಾರೆ. ಸೊ ಬಿರಿಯಾನಿ ಎಲ್ಲ ರೆಡಿ ಆದಮೇಲೆ ಈ ಆಯಿಲ್ ಹಾಕೋದ್ರಿಂದ ಸ್ವಲ್ಪ ಸ್ಮೆಲ್ ಫ್ಲೇವರ್ ಟೇಸ್ಟ್ ಆಗುತ್ತೆ ಅಂತ. ಬಟ್ ನಿಜನೇ ಅದು ಆಯಿಲ್ ಹಾಕಿದ್ರಿಂದ ಸ್ವಲ್ಪ ಸ್ಮೆಲ್ಲು ಚೆನ್ನಾಗಿದೆ, ಟೇಸ್ಟು ಚೇಂಜ್ ಆಗಿದೆ. ಬಟ್ ನನಗಂತೂ ತುಂಬ ತುಂಬ ಇಷ್ಟ ಆಯಿತು, ಡಿಫ್ರೆಂಟ್ ಟೇಸ್ಟು. ನಾನು ಇದೇ ಫಸ್ಟು ಈ ಥರ ಟೇಸ್ಟು ಬಿರಿಯಾನಿ ತಿಂದಿದ್ದು. ಇದು ಚಿಕನಲ್ಲಿ ಮಾಡಿದ್ದೀನಿ, ನಾವು ಮಟನಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ಬೋದು ಅನಿಸುತ್ತೆ. ನೆಕ್ಸ್ಟ್ I try ಮಟನಲ್ಲಿ ಟ್ರೈ ಮಾಡ್ತೀನಿ ಬಿರಿಯಾನಿನ. ಬಟ್ ಇದನ್ನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಳ್ಬೇಕು. ಸೊ ನಾನು ಕೂಡ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಇದನ್ನು ತರ್ಸೋಕ್ಕೆ ಎಲ್ಲನೂ ಕೂಡ ಓಕೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಮ್ಮ ಮಕ್ಳಿಗೂ ಕೂಡ ತುಂಬ ತುಂಬಾ ಇಷ್ಟ ಆಯಿತು. ಸೊ ಮಕ್ಕಳಿಗೆ ಮಧ್ಯಾಹ್ನ ಲಂಚ್ ಎಲ್ಲ ಮುಗಿಸಿ ಅವ್ರನ್ನ ಕ್ಲಾಸಿಗೆ ಕಳಿಸಿ ನಾನು ಅಮ್ಮ ಸ್ವಲ್ಪ ಹೊರಗಡೆ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಅಂತ ಖಂಡಿತ ನಿಮ್ಮ ಹತ್ರ ತಿಳಿಸ್ತಾ ಹೋಗ್ತೀನಿ ನೋಡಿ. ಏನೂ ಇಲ್ಲ, ಸ್ವಲ್ಪ ಮನೆಗೆ ಐಟಮ್ಸ್ ಎಲ್ಲನೂ ಕೂಡ ಖಾಲಿಯಾಗಿತ್ತು, ತರೋಣ ಅಂದ್ಬಿಟ್ಟು ಡಿ ಮಾರ್ಟಿಗೆ ಹೋಗ್ತಾಯಿದ್ದೀವಿ. ಲಾಂಗ್ ಟೈಮ್ ಆದಮೇಲೆ ಡಿ ಮಾರ್ಟನ್ನ ವಿಸಿಟ್ ಮಾಡ್ತಾಯಿದ್ದೀನಿ. ಸೊ ಏನು ಕಾರಣ ಅಂದರೆ ನಾನು 1 ಇಯರಿಂದ ಡಿ ಮಾರ್ಟ್ ಕಡೆ ಹೋಗಿಲ್ಲ. ಯಾಕೆಂದರೆ ನನಗೆ ಇಲ್ಲೂ ಸ್ವಲ್ಪ ಮೆಮೊರೀಸ್ ಇದೆ, ಅವರೊಟ್ಟಿಗೆ ತುಂಬ ಜಾಸ್ತಿ ಡಿ ಮಾರ್ಟಿಗೆ ಯಾವಾಗೂ ಬರ್ತಾಯಿದ್ದಿದ್ದು. ಸೊ ಹಂಗಾಗ್ಬಿಟ್ಟು ತುಂಬ ದಿವಸ ಆಗಿತ್ತು, ಇವತ್ತು ಬರಲೇಬೇಕಾದ ಕಾರಣ ಬಂದಿದ್ದೀನಿ ನಾನು ಅಮ್ಮ ಡಿ ಮಾರ್ಟಿಗೆ. ಮನೆಗೆ ಬೇಕಾದಂಥ ಎಲ್ಲ ಐಟಮನ್ನು ಕೂಡ ತೊಗೊಂಡು ಈಗ ರಿಟರ್ನ್ ಹೋಗಬೇಕು. ಸೊ ಹೋಗ್ತಾ ಮುಂಚೆ ಮಕ್ಳಿಗೇನಾದರೂ ತಿಂಡಿ ತೊಗೊಳ್ಳೋಣ ಅಂತ ಡೈಲಿ ಯಾವಾಗೂ ಇಲ್ಲಿ ಬಂದಾಗ ಇಲ್ಲಿ ಪಾಪ್ಕಾರ್ನ್ನ ತೊಗೊಂಡು ಮಕ್ಕಳಿಗೆ ತೊಗೊಂಡು ಹೋಗ್ತಿದ್ವಿ. ಸೊ ಅವ್ರು ಹೇಗೆಲ್ಲ ನಡೆಸ್ತಾಯಿದ್ರು, ನಡ್ಕೊಂಡು ಹೋಗ್ತಾಯಿದ್ರು, ಅದೇ ಪ್ರಕಾರ ನಾನು ಮಾಡಬೇಕು ಅಂತ ಆಸೆ, ಹಾಗೆ ಮಾಡ್ತಾಯಿದ್ದೀನಿ ಇಲ್ಲಿವರೆಗೂ. ಸೊ ಪಾಪ್ಕಾರ್ನ್ ತೊಗೊಂಡು ನಾನು, ಅಮ್ಮ ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ತಿಂದು ಆಟೋಗೆ ವೇಟಿಂಗ್ ಮಾಡ್ತಾಯಿದ್ದೀವಿ. ಸೊ ಇದನ್ನೆಲ್ಲ ಅವರು ಆಟೋಗೆ ಇಟ್ಕೊಂಡು ಈಗ ರಿಟರ್ನ್ ಮನೆಗೆ ಹೋಗಿ. ಸೊ ಇವತ್ತಿನ vlog ಇದಾಗಿತ್ತು. ಹೋಪ್ ಈ vlog ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ vlogನ ಕೂಡ ಇಲ್ಲಿಗೆ ಎಂಡ್ ಮಾಡೋ ಸಮಯ ಬಂತು. ಒನ್ಸ್ ಅಗೇನ್ ಎಲ್ಲರೂ ಕೂಡ ಅದು ಕುಕ್ಕೆಡ್ದು ಟ್ರೈ ಮಾಡಿ ಬಿರಿಯಾನಿ, ಯಾಕಂದರೆ ಡೈಲಿ ನಾವು ಒಂಥರ ಬಿರಿಯಾನಿನ ಟೇಸ್ಟ್ ಮಾಡಿರ್ತೀವಿ, ಇದಂತೂ ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ತಾ love you all, take care, bye, see in the my next vlog ಅಂತ ಹೇಳ್ತಾ ಬಾಯ್.